Daily cooking vlog. ಇವತ್ತಿನ ವ್ಲಾಗ್ ಒಳಗ್ರಿ ನಾ ಹೆಲ್ದಿ ಆಗಿರುವಂತ ರೆಸಿಪಿ ಮಾಡಿ ತೋರ್ಸಾತೀನಿ. ನಾರ್ಮಲ್ ಆಗಿ ನಾವು ಮನ್ಯಾಗ ದೋಸೆ ಮಾಡ್ದೇವ್ ಅಂದ್ರೆ ಎರಡರಿಂದ ಮೂರ್ ದೋಸೆ ತಿಂದೇ ತಿಂತೇವ್ರಿ. ಆ ಇದು ಹಾಗಲ್ರಿ, ನೀವು ಒಂದ್ ದೋಸೆ ತಿಂದ್ರೆ ಸಾಕ್ರಿ, ಹೊಟ್ಟೆ ತುಂಬಿರ್ತೈತ್ರಿ. ನೀವು ಮಕ್ಕಳು ಟಿಫಿನ್ ಬಾಕ್ಸಿಗೂ ಕೊಡ್ಬೋದ್ರಿ. ಮನ್ಯಾಗ ಏನ್ರ ನಿಮ್ ಫ್ಯಾಮ್ಲಿಗೆ ಹೆಲ್ದಿಯಾಗಿ ಮಾಡ್ಕೊಡ್ಬೇಕಂದ್ರ ಈ ತರ ಮಲ್ಟಿಗ್ರೇನ್ ದೋಸೆನು ಮಾಡ್ಕೊಡ್ಬೋದು ನೋಡ್ರಿ. ಇದು ಹೆಲ್ದಿಯಾಗ್ನು ಇರ್ತೈತ್ರಿ. ನೀವು ಮಕ್ಳಿಗೆ ಮಾಡ್ಕೊಡೋದ್ರಿಂದ ಮಕ್ಳಿಗೂ ಹೆಚ್ಚಿನ ಪೋಷಕಾಂಶನೂ ಸಿಗುತ್ರಿ. ಇದು ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ಮೊದಲನೇದಾಗಿ ಒಂದ್ ಕಪ್ ಆಗುವಷ್ಟು ತೊಗರಿ ಬೇಳೆ ತೊಗೊಂಡಿನ್ರಿ, ಒಂದ್ ಕಪ್ ಆಗುವಷ್ಟು ಕಡಲೆಬೇಳೆ ರೀ, ಒಂದ್ ಕಪ್ ಆಗುವಷ್ಟು ಉದ್ದಿನ ಬೇಳೆ ತೊಗೊಂಡಿನ್ರಿ. ಅದ್ರ ಜೊತೆಗೆ ಹೆಸರು ಬ್ಯಾಳೆ ಕೂಡ ತೊಗೊಂಡಿನ್ರಿ ಒಂದ್ ಕಪ್ ಆಗುವಷ್ಟು. ಮತ್ತೆ ಹೆಸರು ಕಾಳು ಕೂಡ ತೊಗೊಂಡಿನ್ರಿ ಒಂದ್ ಕಪ್ ಆಗುವಷ್ಟು. ಅದ್ರ ಜೊತೆ ಒಂದ್ ಕಪ್ ಆಗುವಷ್ಟು ರೇಷನ್ ಅಕ್ಕಿ ತೊಗೊಂಡ್ರೆ ಸಾಕು ನೋಡ್ರಿ. ಸೂಪರ್ ಹೆಲ್ದಿ ಆಗಿರುವಂತ ಮಲ್ಟಿಗ್ರೇನ್ ದೋಸೆ ನಾವು ರೆಡಿ ಮಾಡ್ಬೋದು. ಇದು ಮಕ್ಕಳ ಟಿಫಿನ್ಗೆ ಹೇಳಿ ಮಾಡಿಸ್ದಂಗೆ ಐತ್ರಿ. ಮಕ್ಳಿಗಾಗ್ಲಿ ಮನೆಯವ್ರಿಗಾಗ್ಲಿ ಸೂಪರ್ ಆಗಿ ದೋಸೆ ಮಾಡಿಕೊಟ್ರಿ ಅಂದ್ರೆ ಅವ್ರು ಕೂಡ ತಿಂದು ಖುಷಿ ಆಗ್ತಾರ ನೋಡ್ರಿ. ಈ ತರ ಒಂದ್ ಸ್ವಲ್ಪ ದೋಸೆ ಮಾಡಿ ನೋಡ್ರಿ ನೀವು. ಇದನ್ನ ಏನಿಲ್ಲ ಅಂದ್ರೆ ಒಂದ್ ಐದರಿಂದ ಆರ್ ತಾಸು ನೆನ್ಸಿಡ್ಬೇಕು ನೋಡ್ರಿ. ಈಗ ನೆಂದೈತ್ ನೋಡ್ರಿ ಇದು. ಈಗ ನೆಂದೈತ್ರಿ, ನಾವು ಮಿಕ್ಸಿ ಜಾರಿಗೆ ಹಚ್ಕೊಳ್ಳೋಮಂತ್ರಿ. ನಾರ್ಮಲ್ ಆಗಿ ನಾವು ದೋಸೆ ಹಿಟ್ಟನ್ನ ಹೆಂಗ್ ರುಬ್ಕೋತೀವಲ್ರಿ, ಅದೇ ತರ ಇದನ್ನು ಸಣ್ಣಗೆ ರುಬ್ಕೋಬೇಕು ನೋಡ್ರಿ. ಈಗ ನಾ ಮಿಕ್ಸಿಗೆ ಹಚ್ಕೋತೀನಿ ರೀ. ಈಗ ಹಚ್ಕೊಂಡ್ ಬಂದೀನಿ ನೋಡ್ರಿ. ನೋಡ್ರಿ, ಈ ತರ ಸಣ್ಣಗೆ ರುಬ್ಕೊಂಡ್ರೆ ಸಾಕ್ರಿ. ಹೆಂಗ್ ದೋಸೆ ರುಬ್ತೇವಲ್ರಿ, ಅದೇ ಸೇಮ್ ಇದನ್ನು ಕೂಡ ರುಬ್ಕೋಬೇಕ್ರಿ. ಈಗ ನಾನು ಬೌಲಿಗೆ ಹಾಕೋತೀನಿ ನೋಡ್ರಿ. ಇದಕ್ಕೆ ಈನೋ ಗೀನೋ ಏನೂ ಹಾಕೋದಿಲ್ರಿ. ಈನೋ ಗೀನೋ ಹಾಕ್ಲಾರ್ದೆ ಸೂಪರ್ ಆಗಿ ಹೆಲ್ದಿಯಾಗಿ ಮನೆಯೊಳಗೆ ರೆಡಿ ಮಾಡುವಂತ ಮಲ್ಟಿಗ್ರೇನ್ ದೋಸೆ ರೀ ಇದು. ಈಗ ನೋಡ್ರಿ, ನಾ ಬೆಳಗ್ಗೆ ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೆ ಕೊಡಾತೀನಿ ರೀ ಇದನ್ನ ಮಾಡಿ. ನೋಡ್ರಿ, ಯಾವ ಪರಿ ಉಬ್ಬಿ ಬಂದೈತ್ರಿ. ನಾರ್ಮಲ್ ದೋಸೆಗಿಂತ ಈ ದೋಸೆ ಸೂಪರ್ ಆಗಿ ಹತ್ತೈತ್ರಿ, ಮಕ್ಳಿಗೂ ಇಷ್ಟ ಆಗುತ್ತೆ. ಒಂದ್ ಸತಿ ಒಂದ್ಸರ್ತಿ ಈ ರೆಸಿಪಿ ಟ್ರೈ ಮಾಡ್ರಿ. ಇಲ್ಲಿ ತವಾ ಕೂಡ ಕಾಯ್ದೈತ್ರಿ. ತವಾಕ್ ಸ್ವಲ್ಪ ಎಣ್ಣೆ ಹಚ್ಕೊಂಡ್ ಸ್ವಲ್ಪ ನೀರ್ ಸಿಡಿಸಿ ನಾ ಇಲ್ಲಿ ದೋಸೆ ಹಾಕತ್ತೀನಿ ನೋಡ್ರಿ. ಆ ತರ ಮಾಡೋದ್ರಿಂದ ದೋಸೆ ಅಂಟಂಗಿಲ್ರಿ ತವಿಗೆ. ಈಗ ನಾ ದೋಸೆ ಹಾಕೋತೀನಿ ನೋಡ್ರಿ. ಒಂದೇ ಡೈರೆಕ್ಷನ್ದಾಗ ದೋಸೆ ತಿರುಗಬೇಕ್ರಿ ಈ ತರ. ಸ್ವಲ್ಪ ತೆಳ್ಳಗಾಗಿ ಹಾಕೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಕ್ರಿಸ್ಪಿನೆಸ್ ಇರ್ತೈತ್ರಿ ದೋಸೆ ಒಳಗೆ. ಸ್ವಲ್ಪ ಸೈಡ್ ಸೈಡ್ ಎಣ್ಣೆ ಹಾಕೊಳಮಂತ್ರಿ. ಒಂದ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡ್ರೆ ಸಾಕ್ರಿ. ನೋಡ್ರಿ, ಈಗ ದೋಸೆ ರೆಡಿ ಆಗೈತಿ ನೋಡ್ರಿ. ಸೂಪರ್ ಕ್ರಿಸ್ಪಿಯಾಗಿ ದೋಸೆ ರೆಡಿ ಆಗೈತ್ರಿ ಇದು. ನಾರ್ಮಲ್ ದೋಸೆಗಿಂತ ಈ ದೋಸೆ ಕಲರ್ ಕೂಡ ನೋಡ್ರಿ ಯಾವ ತರ ಬಂದೈತ್ರಿ. ಸೂಪರ್ ಆಗಿ ಕಲರ್ ಕೂಡ ಬಂದೈತಲ್ರಿ. ಮಕ್ಕಳು ಕಲರ್ ನೋಡೇ ತಿಂದ್ಬಿಡ್ತಾರ್ರಿ, ಅಷ್ಟ್ ಇಷ್ಟ ಪಡ್ತಾರ್ರಿ ಇದನ್ನ. ಒಂದ್ ಸರ್ತಿ ಒಂದ್ ಸರ್ತಿ ಟ್ರೈ ಮಾಡ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಮರಿಲಾರ್ದೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಅದೇ ತರ ನಾ ಇನ್ನೊಂದು ದೋಸೆ ಕೂಡ ಹಾಕಿ ತೋರ್ಸಾತೀನಿ ನೋಡ್ರಿ ನಿಮಗೆ. ನೋಡ್ರಿ, ಈಗ ನಾ ಸರ್ವಿಂಗ್ ಪ್ಲೇಟ್ ಮಾಡಿ ಸರ್ವಿಂಗ್ ಪ್ಲೇಟ್ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ. ನಿಮ್ಗೆ ಇದನ್ನ ಇದು ಇಷ್ಟ ಆಯ್ತಂದ್ರೆ ಮರಿಲಾರ್ದೆ ಲೈಕ್, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೋಡ್ರಿ, ಎಷ್ಟು ಕ್ರಿಸ್ಪಿಯಾಗಿ ಆಗೈತ್ರಿ. ಒಂದ್ಸರ್ತಿ ಇದನ್ನು ಟ್ರೈ ಮಾಡಿ ನೋಡ್ರಿ, ಸೂಪರ್ ಆಗಿ ಬರ್ತೈತ್ರಿ.